ಸ್ವಾಗತ ವೀಕ್ಷಕರೇ, A B Madesh you Madesh five one nine YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಸ್ಕಿಪ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ಇದು ಅಡಿಕೆ ತೋಟ ಸ್ನೇಹಿತರೆ, ನಮ್ಮ ಮಾವರ ಅಡಿಕೆ ತೋಟ ಇದು. ನೋಡಿ ಸ್ನೇಹಿತರೆ, ನಿಮಗೆ ಕಾಣ್ತಾ ಇರ್ಬೋದು, ಅಂದರೆ ಸುಣ್ಣದ ಪೇಂಟಿಂಗ್ ಮಾಡವ್ರೆ. ಪೇಂಟಿಂಗ್ ಅಂತಂದರೆ ಸುಣ್ಣ ಸುಣ್ಣ ಒಂದು ಆರು ಏಳು ಆರು ಅಡಿ ಹೊಡೆದವ್ರೆ ಸ್ನೇಹಿತರೆ. ಇದು ಯಾಕೆ ಸುಣ್ಣ ಯಾಕೋ ಅಡಿಕೆ ತೋಟಕ್ಕೆ ಸಾಮಾನ್ಯವಾಗಿ ಉಪಯೋಗಿಸ್ತಾರೆ? ಅಡಿಕೆ ತೋಟ ಮತ್ತು ತೆಂಗಿನ ತೋಟಕ್ಕೂ ಹೊಡಿತಾರೆ. ತೆಂಗಿನ ಮರಕ್ಕೂ ಸುಣ್ಣ ಹಾಕ್ತಾರೆ. ಮತ್ತು ಕೆಲವೊಂದು ಕಡೆ ರೇಷ್ಮೆ ಕಡ್ಡಿಗಳಿಗೆ, ಅಂದರೆ ಐದರಿಂದ ಐದು ಸಾಲು ಮಾಡ್ಕೊಂಡು ಹಾಕಿರ್ತಾರಲ್ಲ, ಅದಕ್ಕೂ ಸುಣ್ಣ ಹಾಕ್ತಾರೆ ಸ್ನೇಹಿತರೆ. ಈ ಸುಣ್ಣ ಹಾಕೋ ಉದ್ದೇಶ ಏನಂದರೆ ಸ್ನೇಹಿತರೆ, ಮುಖ್ಯವಾಗಿ ಸುಣ್ಣ ಹಾಕೋ ಉದ್ದೇಶ ಅಂತಂದರೆ ರೋಗ, ಕೊಳೆ ರೋಗನ ಆಲ್ಮೋಸ್ಟು ಸುಣ್ಣ ಕಂಟ್ರೋಲ್ ಮಾಡುತ್ತೆ. ಅಂದರೆ ಅಡಿಕೆಗೆ ಸಾಮಾನ್ಯ ರೇಷ್ಮೆ ಕಡ್ಡಿಗೆ ಯಾವ ಕೊಳೆ ರೋಗ ಬರಲ್ಲ, ತೆಂಗಿನಗೂ ಯಾವುದು ರೋಗ ಬರಲ್ಲ. ಸಾಮಾನ್ಯವಾಗಿ ಅಡಿಕೆಗೆ ಕೊಳೆ ರೋಗ ಬರುತ್ತೆ, ಅದಕ್ಕೋಸ್ಕರ ಸುಣ್ಣ ಯೂಸ್ ಮಾಡ್ತಾರೆ. ಮತ್ತು ಈ ಬೇಸಿಗೆ ಕಾಲದಲ್ಲಿ ಸುಣ್ಣನ ಕಂಪಲ್ಸರಿ ಯೂಸ್ ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ಟೆಂಪ್ರೇಚರ್ನ ತಡೆಯೋ, ಆಮೇಲೆ ಅಬ್ಸರ್ವ್ ಮಾಡ್ತದೆ. ಟೆಂಪ್ರೇಚರ್ನ ಅದು ಸಸಿಗಳಿಗೆ ರಿಫ್ಲೆಕ್ಟ್ ಆಗಲ್ಲ, ಅದು ರಿಯಾಕ್ಷನ್ನು ಸಸಿಗಳಿಗೆ ರಿಯಾಕ್ಷನ್ ಆಗದಿರೋಂಗೆ ಅಬ್ಸರ್ವ್ ಮಾಡುತ್ತೆ. ನೋಡಿ ಸ್ನೇಹಿತರೆ, ಸುಣ್ಣ ಎಷ್ಟು ಚೆನ್ನಾಗಿ ಇದು ಮಾಡೋರು. ಮತ್ತು ಸುಣ್ಣಕ್ಕೆ ಏನೇನು ಆ್ಯಡ್ ಮಾಡ್ತಾರೆ ಅಂದರೆ ಗೋಡೆ ಸುಣ್ಣ, ಗೋಡೆ ಸುಣ್ಣದಲ್ಲೂ ಇದು ಮಾಡ್ತಾರೆ, ಆದರೆ ಕಲ್ಲರ್ ಇಷ್ಟು ಬರಲ್ಲ. ಇದು ಇವರು ಸ್ನೇಹಿತರೆ ಪಟ್ಟಿ ಪೌಡ್ರ್ ಯೂಸ್ ಮಾಡವ್ರೆ, ಮತ್ತು ಬೆಲ್ಲ, ಮತ್ತು ಕಲ್ಲು ಸುಣ್ಣ ಅಂತ ಇರುತ್ತೆ, ಅದು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮತ್ತು ಬ್ರಷ್ ತ ಬ್ರಷಲ್ಲಿ ಬ್ರಷ್ ಯೂಸ್ ಮಾಡಿಕೊಂಡು ಚಿಕ್ಕ ಒಂದು ಸ್ಟೂಲ್ ತಗೊಂಡು ಸುಮಾರು ಆರು ಅಡಿ ಹೊಡೆದವ್ರೆ ಸ್ನೇಹಿತರೆ. ಹೇಗೆ ಹೊಡೆದವ್ರು ನೋಡಿ, ತುಂಬ ತುಂಬ ಗಟ್ಟಿಯಾಗಿ ಹೊಡೆದಿದ್ದಾರೆ. ಇದು ಸುಮಾರು ಒಂದು ಆರು ತಿಂಗಳು ಇರುತ್ತೆ ಸ್ನೇಹಿತರೆ. ಆರು ತಿಂಗಳಾದಮೇಲೆ ತಿರುಬಲ ಸುಣ್ಣ ಹೊಡಿತಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಸುಣ್ಣ ಪೇಂಟಿಂಗ್ ಮಾಡವ್ರೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಇನ್ನು ಅವ್ರನ್ನ ಕೇಳಿ ಹೆಚ್ಚಿನ ಮಾಹಿತಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹೀಗೆ ನನ್ನ ವೀಡಿಯೋ ನೋಡ್ತಾಯಿರಿ, ದಯವಿಟ್ಟು ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ ಈ ವಿಡಿಯೋ ನೋಡಿಕೊಂಡು ಎಂಡಲ್ಲಾದರೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಹೇಳಿ. Thank you for watching. ಹೀಗೆ ಸಪೋರ್ಟ್ ಮಾಡಿ.